ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿದ್ದು, ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು, ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಬೇಕೆಂದು ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾ ಡ್ಯಾಂನಲ್ಲಿ 50 TMC ನೀರು ಸಂಗ್ರಹವಾಗಿದ್ದು, ತುಂಗಾ ಡ್ಯಾಂನಿಂದ 70,000 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದ್ದು, ತುಂಗಭದ್ರಾ ನದಿಯಲ್ಲಿ 80,000 ಕ್ಯೂಸೆಕ್ಸ್ ನೀರು ಹರಿದು ಹೋಗುತ್ತಿದೆ ಎಂದರು. ಈ ಹಿನ್ನೆಲೆಯಲ್ಲಿ davanagere ಜಿಲ್ಲೆಯ ಹೊನ್ನಾಳಿಯ ಬಾಲರಾಜ್ ಘಾಟ್, harihara ತಾಲೂಕಿನ ಉಕ್ಕಡಗಾತ್ರಿಯಲ್ಲಿ ನದಿ ನೀರಿನಿಂದ ತೊಂದರೆ ಉಂಟಾಗಲಿದ್ದು, ನದಿ ಪಾತ್ರದ ಜನತೆ ನದಿಗೆ ಇಳಿಯದಂತೆ ಮನವಿ ಮಾಡಿದರಲ್ಲದೆ ಮುನ್ನೆಚ್ಚರಿಕಾ ಕ್ರಮವಾಗಿ NDRF ಹಾಗೂ SDRF ತಂಡಗಳಿಗೆ ಅಲರ್ಟ್ ಆಗಿರುವಂತೆ ಸೂಚನೆ ನೀಡಲಾಗಿದೆ ಎಂದರು.
ನಮ್ಮ ಪಕ್ಕದ ಜಿಲ್ಲೆಯಾದಂಥ ಚಿಕ್ಕಮಗಳೂರು, ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಭದ್ರಾಗೆ ಸುಮಾರು ಈಗಾಗಲೇ 50 TMCಗೂ ಹೆಚ್ಚು ನೀರನ್ನು ಬಂದಿದೆ. ತುಂಗಾ ನದಿಯಿಂದ ಸುಮಾರು 70,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ನದಿಯಿಂದ ಹೊರಗೆ ಬಿಡ್ತಾ ಇದ್ದಾರೆ, ಡ್ಯಾಮ್ನಿಂದ ಹೊರಗೆ ಬಿಡ್ತಾ ಇದ್ದಾರೆ. ಸೊ ನಮ್ಮ ಡ್ಯಾಮ್ನಲ್ಲಿ, ನಮ್ಮ ನದಿಯಲ್ಲಿ, ತುಂಗಭದ್ರಾ ನದಿಯಲ್ಲಿ ಈಗಾಗಲೇ ಸುಮಾರು 80,000 ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇದೆ. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಆದರೆ ಇವತ್ತು ಮತ್ತೆ ಮಳೆ ಜಾಸ್ತಿ ಇದೆ. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಎರಡೂ ಡ್ಯಾಮಿಂದ ನದಿಯನ್ನು ಡ್ಯಾಮ್ ಸೇಫ್ಟಿ ದೃಷ್ಟಿಯಿಂದ ಬಿಡಬಹುದು. ಹಾಗಾಗಿ ಈಗಾಗಲೇ ಹಿಂದೆ ನಮ್ಮ ಹೊನ್ನಾಳಿಯಲ್ಲಿ ಒಂದು 2-3 ಏರಿಯಾಗಳೇನಿದ್ದಾವೆ, ಪ್ಲಸ್ ಉಕ್ಕಡಗಾತ್ರಿ harihara ದಲ್ಲಿ ಮತ್ತು ನದಿ ಪಾತ್ರದಲ್ಲಿರತಕ್ಕಂಥ ಜನಗಳು ಮತ್ತು ಜಾನುವಾರುಗಳು ತಾವು ಎಚ್ಚರದಿಂದ ಇರಬೇಕು, ಯಾರೂ ಕೂಡ ನದಿ ಪಾತ್ರಕ್ಕೆ ಹೋಗಬಾರ್ದು ಅಂತಕ್ಕಂಥ ಮನವಿಯನ್ನು ನಾನು ಜಿಲ್ಲಾಡಳಿತದ ಪರವಾಗಿ ಮತ್ತು ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಕೇಳ್ಕೊತೀನಿ. ಈಗಾಗಲೇ ನಾವು ಸೂಚನೆಯನ್ನು ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಮತ್ತು ಎಲ್ಲ ನಮ್ಮ SDRF, NDRF ಸಿಬ್ಬಂದಿಗೆ ನಾವು ತರಬೇತಿಯನ್ನು, ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಾವು ಅಲರ್ಟಲ್ಲಿ ಇದ್ದೀವಿ. ಆದರೂ ಕೂಡ ನಾನು ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಯಾರೂ ಕೂಡ ಹುಚ್ಚಾಟಗಳನ್ನು ಮರಿತಕ್ಕಂಥದ್ದು ಮಾಡ್ತಕ್ಕಂಥದ್ದು, ಹಸುಗಳು ತೊಳೆಯೋಕ್ಕೆ ಹೋಗ್ತಕ್ಕಂಥದ್ದು, ಯಾಕೆಂದರೆ ಸೆಳವು ಭಾಳ ಇರ್ತದೆ, ಈಗ ಗೊತ್ತಾಗೋದಿಲ್ಲ, ಆಳ ಎಷ್ಟಿದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ತಮ್ಮ ಜೀವ ರಕ್ಷಣೆಯನ್ನು ಮತ್ತು ಪ್ರಾಣಿ ಪಕ್ಷಿಗಳ ರಕ್ಷಣೆಯನ್ನು ತಾವು ಮಾಡಿಕೊಳ್ಬೇಕು ಅಂತಕ್ಕಂಥ ಮನವಿಯನ್ನು ನಾನು ಜಿಲ್ಲಾಡಳಿತದ ಪರವಾಗಿ ನಾನು ಕೇಳ್ಕೊತೀನಿ.